Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮೊದಲನೇದಾಗಿ ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನಭಾರತಿ first block, near Medsol hospital or Bangalore hospital ಹತ್ರ ಬರುತ್ತೆ. ಎಸ್, ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತಾ ಇರೋದು ಬಂದು ನಿಮಗೆ ಪ್ಯೂರ್ಲಿ ಪಂಚಲೋಹದಲ್ಲಿ ನಿಮಗೆ ಮೋಕ್ ಹಾಕಿ ಮಾಡಿಸಿರೋ ಅಂಥದ್ದು. ಈ ಥರದ್ದೆಲ್ಲ ತುಂಬ ಜನ ಕೇಳ್ತಾ ಇದ್ರಿ ನಾನು ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದಾಗ. ನೋಡಿ, ಈ ಥರದ ಸ್ವಲ್ಪ ದಪ್ಪ ಅಂದರೆ ತೀರಾ ದಪ್ಪ ಅಂತಲ್ಲ, ಈ ಒಂದು ಡಿಸೈನ್ಗೆ ಈ ಥರದ ಮೋಕ್ ಹಾಕಿ ಮಾಡೋಕ್ಕೆ ಇಷ್ಟು ಸೈಜಸಲ್ಲಿ ಮಾಡಲೇಬೇಕಾಗುತ್ತೆ. ಸೊ ಅದೇ ರೀತಿಯಾಗಿ ನಾವು ಇವತ್ತು ಪ್ಯೂರ್ಲಿ ಪಂಚಲೋಹದಲ್ಲಿ ಇರೋಂತಹ ಚೈನ್ಗೆ ನಿಮಗೆ ಪಾಲಿಷ್ ಮಾಡಿಸಿ ಅದಕ್ಕೆ ನಿಮಗೆ ಮೋಕ್ ಹಾಕ್ಸಿರ್ತೀವಿ. ಇದು ನಿಮಗೆ ಡಬಲ್ ಸೈಡ್ ಮೋಕ್ ಬರುತ್ತೆ. ಈ ಕಡೆ ಹಾಕಿದ್ರು ಇದೊಂದು ಕಲರಲ್ಲಿ ಬರುತ್ತೆ, ಇದು ಮಲ್ಟಿ ಕಲರಲ್ಲಿ ಬರುತ್ತೆ. ಈ ಕಡೆ ಬಂದು ನಿಮಗೆ ರೂಬಿ ಮತ್ತು ವೈಟ್ ಸ್ಟೋನಲ್ಲಿರುತ್ತೆ, ಕಾಣಿಸ್ತಾ ಇರ್ಬೋದಲ್ಲ ನೋಡಿ, ಈ ಥರ ನಿಮಗೆ ರೂಬಿ ಮತ್ತು ವೈಟ್ ಸ್ಟೋನಲ್ಲಿರುತ್ತೆ. ಈ ಕಡೆ ಬಂದು ನಿಮಗೆ ಗ್ರೀನು, ರೂಬಿ ಮತ್ತು ವೈಟ್ ಮೂರದ್ರಲ್ಲಿ ಬರುತ್ತೆ. ನೋಡಿ, ಈ ಥರಲ್ಲಿ ಕಾಣಿಸ್ತಾ ಇರ್ಬೋದಲ್ಲ, ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿ ಬಂದಿರೋಂಥದ್ದು. ಆ ಕಡೆ ಈ ಕಡೆ ನಿಮಗೆ ಗೋಲ್ಡಲ್ಲೆಲ್ಲ ಹೇಗೆ ಮಾಡಿಸ್ತೀವಿ ಅದೇ ಡಿಸೈನಲ್ಲಿ ನಿಮಗೆ ಮೋಕ್ ಹಾಕಿ ಮಾಡಿಸಿರೋ ಅಂಥದ್ದು. ಈ ಥರದ ಡಿಸೈನ್ಗಳಲ್ಲಿ ಯಾರಿಗಾರು ಬೇಕು ಅನ್ನೋದಾದರೆ ಇದು ಇಂಚಸ್ ಬಂದು ನಿಮಗೆ 26 ಇಂಚಸ್ಸಲ್ಲಿ ಬರೋ ಅಂಥದ್ದು. ನೋಡಿ, ಈ ಥರ ಬರುತ್ತೆ. ಫಿನಿಶಿಂಗ್ ವೈಸ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಈ ಥರದ ಮೋಕಲ್ಲಿ ನಿಮಗೆ ಮೂರು ಡಿಸೈನಲ್ಲಿ ನಾವು ಮಾಡಿಸಿರೋ ಅಂಥದ್ದು. ಯಾರಿಗಾರು ಈ ಥರದ್ರಲ್ಲಿ ಬೇಕು ಅಂದರೆ ಶಾಪಿಗಾರ ವಿಸಿಟ್ ಮಾಡಿ. ಇದು ನೋಡಿ, ಕೊಂಡಿಗಳೆಲ್ಲ ನೋಡ್ತಾ ಇರ್ಬೋದಲ್ಲ, ಪ್ರೀಮಿಯಂ ಕ್ವಾಲಿಟಿಲಿ ಇರುತ್ತೆ. ಮತ್ತು ನಿಮಗೆ ಮೋಕ್ ಹಾಕಿ ಮಾಡಿಸಿರೋದ್ರಿಂದ ಲುಕ್ ವೈಸು ಕೂಡ ತುಂಬ ಚೆನ್ನಾಗೈತೆ. ಗೋಲ್ಡ್ ಆ್ಯಸ್ it is ಗೋಲ್ಡಲ್ಲಿ ಹಿಂಗೆ ಕಾಣಿಸುತ್ತೆ ಹಾಗೆ ಬರುತ್ತೆ. 26 ಇಂಚಸ್ಸಲ್ಲಿರುತ್ತೆ. ಬೇಕು ಅಂದರು ಸ್ಕ್ರೀನ್ ಮೇಲೆ ಬರೋಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ನೋಡಿ, ನೆಕ್ಸ್ಟು ಡಿಸೈನ್ ಬಂದು ಅದೇ ರೀತಿ ಮೋಕಲ್ಲಿ ನಿಮಗೆ ಲಕ್ಷ್ಮಿ ಕೂರ್ಸಿರೋ ಅಂಥದ್ದು. ನೋಡಿ, ಲಕ್ಷ್ಮಿನ ಇದು ಲಕ್ಷ್ಮಿ ಹಾಕಿದ್ವಿ, ಎರಡೂ ಸೈಡ್ಗೂ ನಿಮಗೆ ಲಕ್ಷ್ಮಿ ಬಂದಿರೋ ಅಂಥದ್ದು. ಇನ್ನು ಮಿಡಲಲ್ಲಿ ನಿಮಗೆ ಈ ಥರ ಲೈನ್ಸ್ ಲೈನ್ಸ್ ಬಂದಿರುತ್ತೆ, ತುಂಬ ಚೆನ್ನಾಗಿದೆ. ಇದು ಕೂಡ ನಿಮಗೆ ಪ್ಲೈನ್ ಇಷ್ಟಪಡೋರು ಈ ಥರ ಪ್ಲೈನ್ ತೊಗೋಬೋದು. ಇಲ್ಲ ಅಂತ ಹೇಳಿದರೆ ಈ ಥರ ಸ್ವಲ್ಪ ಎಡಿ ಸ್ಟೋನ್ ಎಲ್ಲ ಹಾಕಿ ಪ್ರೀಮಿಯಂ ಕ್ವಾಲಿಟಿಲಿ ಮಾಡಿರೋಂಥದ್ದು ಇದಾದ್ರು ತೊಗೋಬೋದು. ಸ್ವಲ್ಪ ಪ್ರೈಸ್ ಎರಡಕ್ಕೂ ವೇರಿ ಇರುತ್ತೆ. ಇದು ನಿಮಗೆ ಜಸ್ಟ್ ಗೋಲ್ಡ್ ಬಾಲ್ ಇರುತ್ತೆ. ನೋಡಿ, ಇದೆಲ್ಲ ಗೋಲ್ಡ್ ಬಾಲ್, ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ, ಪ್ಯೂರ್ಲಿ ಪಂಚಲೋಹದಕ್ಕೆ ನಿಮಗೆ ಪಾಲಿಷ್ ಮಾಡಿಸಿರೋ ಅಂಥದ್ದು. ನೋಡಿ, ಇದು ಬಂದು ನಿಮಗೆ 26 ಇಂಚಸ್ಸಲ್ಲೇ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ಹಾಕೊಂಡಿಕಪ್ಪ, ಇದು 26 ಇಂಚಸ್ಸಲ್ಲಿ ತಾಲಿ ಹಾಕಿದ್ರೆ ಇಷ್ಟು ಲೆಂತ್ ಬರುತ್ತೆ 26 ಇಂಚಸ್ಗೆ. ಯಾರಿಗಾರು ಬೇಕು ಅನ್ನೋದಾದರೆ ಸ್ಕ್ರೀನ್ ಮೇಲೆ ಬರೋ ಅಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಅವ್ರದ್ದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇದೆಲ್ಲ ಮೋಕ್ಗಳೆಲ್ಲ ಇಷ್ಟಪಡೋ ಅಂಥವ್ರು ಈ ಥರ ಗೋಲ್ಡೆಲ್ಲ ಆಲ್ಮೋಸ್ಟ್ ನೋಡಿರ್ತೀವಲ್ಲ ಅದೇ ರೀತಿಯಾಗಿ ಮಾಡಿಸಿರೋ ಅಂಥದ್ದು ಇದು ಗೋಲ್ಡ್ ಡಿಸೈನಲ್ಲಿ. ನೆಕ್ಸ್ಟು ಡಿಸೈನ್ ಬಂದು ನಿಮಗೆ ಈ ಟೈಪಲ್ಲಿ ಇರುತ್ತೆ. ನೋಡಿ, ಇದು ಒಂದು ನಿಮಗೆ ಪಿಕಾಕ್ ಡಿಸೈನು ಕಾಣಿಸ್ತಾ ಇರ್ಬೋದಲ್ಲ, ಇದು ಬಂದು ನಿಮಗೆ ಪ್ಲೈನಲ್ಲಿ ಪಿಕಾಕ್ ಡಿಸೈನ್ ಮಾಡಿಸಿರೋ ಅಂಥದ್ದು. ಎಲ್ಲ ರೋಪ್ ಚೈನ್ಗೆ ಮಾಡಿಸಿರೋ ಅಂಥದ್ದು. ಇದು ಬೇಡ, ನಾನು ಚೈನು ತಾಲಿ ಬೇಡ ಅಂತಂದ್ರೆ ಪೆಂಡೆಂಟ್ ಹಾಕಿದ್ರು ಕೂಡ ಒಳ್ಳೆ ಲುಕ್ ಬರುತ್ತೆ ಇದಕ್ಕೆಲ್ಲ.
ನೋಡಿ, ಇದೆಲ್ಲ ನೀವು ನಿಮಗೆ ಪಾಲಿಶ್ ಹೋದರೂ ನೀವು ಲೈಫ್ ಲಾಂಗ್ ಇಟ್ಕೋಬೋದು, ಆ ಥರದ್ದು ಚೈನ್ಗಳೆಲ್ಲ ಆಗಿರುತ್ತೆ ಇದು. ನಿಮಗೆ ಗೋಲ್ಡ್ ಬಾಲ್ಗಳು ನೋಡ್ತಾ ಇರ್ಬೋದಲ್ಲ, ಇದೆಲ್ಲ ಪ್ಯೂರ್ಲಿ ಪಂಚಲೋಹದಿರುತ್ತೆ. ಮತ್ತು ಅದಕ್ಕೆ 5 mm ಥಿಕ್ನೆಸ್ಸಲ್ಲಿ ಪಾಲಿಷ್ ಮಾಡಿಸಿರೋ ಅಂಥದ್ದು. ಉಕ್ಕೊಳೆಲ್ಲ ನೋಡ್ತಾ ಇರ್ಬೋದಲ್ಲ, ತುಂಬ ತುಂಬ ಚೆನ್ನಾಗಿರುತ್ತೆ. ಇದು ನಿಮಗೆ 26 ಇಂಚಸ್ಸಲ್ಲಿ ಮೂರು ಸೈಜಸ್ಸಲ್ಲಿ ಅವೈಲಬಲ್ ಇರುತ್ತೆ, ಸಾರಿ, ಮೂರು ಪ್ಯಾಟರ್ನಲ್ಲಿ ಅವೈಲಬಲ್ ಇರೋ ಅಂಥದ್ದು. ಇದು ಒಂದೊಂದು ಪ್ಯಾಟರ್ನ್ಗಳು ನಿಮಗೆ ಡಿಫ್ರೆಂಟಾಗಿ ನಿಮಗೆ ಕ್ಲೋಸಪ್ಪಿಂದನೇ ತೋರಿಸಿರ್ತೀನಿ. ಇದು ಬಂದು ಪಿಕಾಕ್ ಡಿಸೈನಲ್ಲಿ ಬಂದಿರುತ್ತೆ, ಪಿಕಾಕ್ ಡಿಸೈನ್ ಇರುತ್ತೆ. ಇದು ಬಂದು ಲಕ್ಷ್ಮಿ ಡಿಸೈನಲ್ಲಿ ಇರುತ್ತೆ. ನೆಕ್ಸ್ಟ್ ಬಂದು ಈ ಒಂದು ಲಕ್ಷ್ಮಿಗೆ ಏಡಿ ಸ್ಟೋನ್ ಹಾಕಿ ಮಾಡಿರೋ ಅಂಥದ್ದು. ಇದಕ್ಕೆಲ್ಲ ನಿಮಗೆ ತುಂಬ ತುಂಬ ಚೆನ್ನಾಗಿರುತ್ತೆ. ಗ್ಯಾಜೆಟಿಸ್ ನಿಮ್ಮ ಗೋಲ್ಡಲ್ಲೆಲ್ಲ ಏನು ನೋಡ್ತೀರೋ ಅದೇ ರೀತಿ ಇರುತ್ತೆ. ಪ್ರೈಸು ಎಲ್ಲದಕ್ಕೂ ನಿಮಗೆ ಡಿಫ್ರೆಂಟ್ ಪ್ರೈಸ್ ಇರುತ್ತೆ. ಯಾರಿಗಾರು ಬೇಕು ಅನ್ನೋದಾದ್ರೆ ಸ್ಕ್ರೀನ್ ಮೇಲೆ ಬರೋಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಶಾಪಿಗಾರೆ ವಿಸಿಟ್ ಮಾಡ್ಬೋದು. ಇನ್ನು ಇದಕ್ಕೆ ಮೋಕ್ ಚೈನ್ಗಳು ನೋಡಿ, ಇದು ಸ್ವಲ್ಪ ದಪ್ಪ ಬರುತ್ತೆ. ಅದ್ರ ತಕ್ಕನ ಮೋಕ್ ಹೆಂಗಿರುತ್ತೆ ಅದ್ರ ತಕ್ಕನಾಗಿ ಚೈನ್ನ ಮಾಡಿರೋ ಅಂಥದ್ದು. ಇದು ಸ್ವಲ್ಪ ಒಂಚೂರು ದಪ್ಪ ಇರುತ್ತೆ, ಅದಕ್ಕಿಂತ ಸ್ವಲ್ಪ ಸಣ್ಣ ಇರೋ ಅಂಥದ್ದು. ಮೋಕಕ್ಕೆ ತಕ್ಕನಾಗೆ ಇದನ್ನು ಮಾಡಿರ್ತಾರೆ. ಸೊ ಯಾರಿಗಾರ ಬೇಕು ಅನ್ನೋದಾದ್ರೆ ಶಾಪಿಗೆ ವಿಸಿಟ್ ಮಾಡಿ, ಟಚ್ ಆ್ಯಂಡ್ ಫೀಲ್ ಮಾಡಿ ಬೈ ಮಾಡಬೇಕು ಅನ್ನೋರು ಶಾಪಿಗಾರ ವಿಸಿಟ್ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಆನ್ಲೈನಲ್ಲಾದರೂ ಬೈ ಮಾಡ್ಬೋದು. ಆನ್ಲೈನಲ್ಲಿ ನಿಮಗೆ ಆನ್ಲೈನ್ ಫೆಸಿಲಿಟಿ ಇರುತ್ತೆ, ಬಟ್ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಆನ್ಲೈನ್ ಪೇಮೆಂಟ್ ಮಾತ್ರ ಅವೈಲಬಲ್ ಇರೋವಂಥದ್ದು. ನೆಕ್ಸ್ಟ್ ಅದೇ ರೀತಿಯಾಗಿ ಮೋಕ್ಗಳು ನಿಮಗೆ ಇದು ಸಪ್ರೇಟಾಗಿ ಇನ್ನೊಂದು ವೀಡಿಯೋದಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ.